ಕರ್ನಾಟಕದ ಖ್ಯಾತ ರಿಯಾಲಿಟಿ ಶೋ ಬಿಗ್ ಬಾಸ್ ನಲ್ಲಿ ಐದು ವಾರಗಳ ಕಾಲ ಆಟವಾಡಿ ಈಗಾಗಲೇ ಆ ಹೊರ ಬಂದಿರತಕ್ಕಂಥ ಯಾದಗಿರಿ ಮೂಲದ ಮಲ್ಲಮ್ಮ ಅವ್ರು ನನ್ನ ಜೊತೆಗಿದ್ದಾರೆ. ಅವ್ರನ್ನ ಕೂಡ ಮಾತಾಡಿಸ್ತೀನಿ. ಅಮ್ಮ, ಈಗ ನೀವು ಆ, ಗಾರೆ ಕೆಲಸಕ್ಕಂತ ಹೋದವರು ಬಿಗ್ ಬಾಸ್ ನ ಖ್ಯಾತ ರಿಯಾಲಿಟಿ ಶೋನಲ್ಲಿ ಐದು ವಾರಗಳ ಕಾಲ ಆಟ ಆಡಿ ಈಗ ಹೊರಗೆ ಬಂದಿರಿ, ವೈಯಕ್ತಿಕ ಕಾರಣಗಳ ಹೊರಗೆ ಬಂದಿರಿ, ಯಾಕಮ್ಮ ಏನಾಯ್ತು?
ಅದೇ ಸ್ವಲ್ಪ ಓಟ್ ಕಡಿಮೆ ಆದ್ರೂ ಬಂದೇವ್ರಿ. ಮತ್ತೆ ಇನ್ನು ವಾರ ಒಬ್ರು ಬರ್ಬೇಕಲ್ರಿ, ಅಲ್ಲಿ ಹೊಸ ಮಂದಿಗೆ ಇಟ್ಕೊಳಕ್ ಆಗಲ್ಲ. ಇನ್ನು ವಾರ ಒಬ್ರು ವಾರ ಒಬ್ರು ಬರೋದ್ರಿ ಇನ್ನ. ಹಾಂ ಅಷ್ಟೇ ರೀ.
ಅಲ್ಲಮ್ಮ, ನೀವು ಬಿಗ್ ಬಾಸಿಗೆ ಹೋದಾಗ ಅಲ್ಲಿ ಯಾವೆಲ್ಲ ರೀತಿ ಟಾಸ್ಕ್ಗಳನ್ನ ಎದುರಿಸ್ತಿದ್ರಿ, ಹೆಂಗೇನು?
ಅವು ನೋಡ್ದಾಗ ಹಂಗೆ ಎದುರಿಸ್ತಿದ್ದೇವ್ರಿ, ಆಟ ಆಡೋದು. ಹ್ಞೂ ಆಟ ಆಡೋದು ಬರೋದ್ರಿ.
ಅಲ್ಲ, ಯಾವೆಲ್ಲ ಆಟ ಆಡಿಸ್ತಿದ್ರಿ, ಹೆಂಗೆ ಅಲ್ಲಿ?
ಯಾವ ಸ್ವಿಮ್ಮಿಂಗ್ ಪೂಲಲ್ಲಿ ಆಡ್ದೆವು, ಆ ಚೆಂಡಾಟ ಆಡ್ದೆವು, ಅವು ಎಳೆ ಮೇಲೆ ನಡ್ಸಿ ಅವು ಇಟ್ಟಿಟ್ಟು ಇದು ಕೊಟ್ಟಿಲ್ಲ ಕಟ್ಟಿಗೆ ಅವು ಇಟ್ಟು ಆಟ ಆಡ್ದೆವು, ಅಷ್ಟೇ ರೀ.
ಅಲ್ಲ, ಈಗ ನೀವು ಈಗ ರಿಯಾಲಿಟಿ ಶೋ ಹೋಗಕ್ ಹೆಂಗ್ ಹೆಂಗ್ ಹೋದ್ರಿ ಅಮ್ಮ, ಹೆಂಗ್ ಏನಾಯ್ತು, ಯಾರಿಂದ?
ಅದೇನು ಮೇಡಮ್ ಅವರಿಂದ, ಮನೋಜ್ ಸರಿಂದ, ನಮ್ಮ ಪಲ್ಲವಿ ಮೇಡಮಿಂದ ಅಲ್ಲಿಗೆ ಹೋದೆವ್ರಿ. ಅವ್ರ ಅವ್ರಲಿಂದ ಹೋದೆವ್ರಿ.
ಅವರಿಂದ ಹೋದ್ರಿ. ಅಲ್ಲಮ್ಮ, ನೀವು ಈಗ ಗಾರೆ ಕೆಲಸ ಮಾಡಕ್ಕಂತ ಹೋಗಿದ್ರಿ, ಗಾರೆ ಕೆಲಸ ಮಾಡಕ್ಕಂತ ಹೋಗಿದ್ರಿ, ಅಲ್ಲಿ ಹೋಗಿ ಬಿಗ್ ಬಾಸ್ ರಿಯಾಲಿಟಿ ಶೋಗೆ ಹೋದ್ರಿ, ಹೆಂಗ ಅನ್ಸುತ್ತಮ್ಮ ನಿಮ್ಗೆ?
ತುಂಬ ಖುಷಿ ಆತ್ರಿ ಅಲ್ಲಿಗೆ ಹೋದಕ್ಕೆ.
ಹಾ
ಈಗ ನಾನು ಬರೀ ಮನುಷ್ಯರು ನೋಡಿದ್ರೆ ಇಷ್ಟು ಖುಷಿ ಆಗಿರಿ ನೀವೆಲ್ಲರೂ.
ಹ್ಮ್
ಮತ್ತು ನಾನು ಅಲ್ಲಿಗೆ ಹೋದಾಗ ಹೆಂಗೆ ಖುಷಿ ಆಗಲ್ಲ ರೀ. ಹಾಂ, ಈಗ ಏನು ಸುದೀಪ್ ಸರ್ ಬಂದಂಗೆ ಆಗ್ಯದ ನಾವು ಅಲ್ಲ ರೀ.
ಅಲ್ಲಮ್ಮ ಅಲ್ಲಮ್ಮ ಇವತ್ತು ನಿಮ್ ಊರಾಗ ದೊಡ್ಡ ಹಬ್ಬದ ವಾತಾವರಣ ಇದೆ, ಹೆಂಗೇನು?
ಖುಷಿ ಅನಿಸ್ತಾರೆ, ಎಲ್ಲರೂ ಸೇರಿ ನಮ್ಗೆ ಇದು ಮಾಡ್ತಾರಲ್ಲ, ಖುಷಿ ಅನಿಸ್ತಾರೆ.
ಹಾ ಹಾ ಎಲ್ಲ ಸನ್ಮಾನ ಮಾಡ್ತಾರ.
ಹ್ಞೂ, ಎಲ್ಲರೂ ಸನ್ಮಾನ ಮಾಡ್ತಾರ, ಖುಷಿ ಅನ್ಸ್ತಾರೆ.
ಹಾ ಅಲ್ಲಮ್ಮ, ಈಗ ಸುದೀಪ್ ಸರ್ ಏನ್ ಹೇಳಕ್ ಇಷ್ಟಪಡ್ತಿ ಮತ್ತೆ?
ಹ್ಞೂ ಸುದೀಪ್ ಸರ್ಗ ನಮಸ್ಕಾರ, thank you thank you ಅಂತ ಹೇಳ್ತೀರಿ.
ಹಾ ಅಲ್ಲಮ್ಮ, ಈಗ ನೀನ್ ಅಲ್ಲಿ ಬಿಗ್ ಬಾಸ್ ಹೋದಾಗ ಆ ಗಿಲ್ಲಿ ಇರ್ಬೋದು, ಕಾವ್ಯ ಇರ್ಬೋದು, ಆ ಬೇರೆ ಬೇರೆ ನಡುವೆ ನಿಮ್ ಜೊತೆಗಿದ್ರೆ ಆಟ ಆಡ್ತಿದ್ರು, ಅವ್ರ ಜೊತೆ ಆ, ತುಂಬಾ ತುಂಟಾಟ ಎಲ್ಲ ಮಾಡ್ಕೊಂತಿದ್ರಿ. ಆ ಹೆಂಗ್ ಏನ್ ಹೇಳ್ತೀಯಮ್ಮ ಈಗ ಅವ್ರಿಗೆ ಮಿಸ್ ಮಾಡ್ಕೋತೀಯ?
ಹ್ಞೂ, ಅವರಿಗೆ ಹ್ಞೂ ಅವ್ರಿಗೆ ಮಿಸ್ ಮಾಡ್ಕೋತೀರಿ. ಮತ್ತೆ ಹೊರಗೆ ಬಂದಿದ್ದು ಮತ್ತೆ ಮಿಸ್ ಮಾಡ್ಕೋಬೇಕಲ್ರಿ, ಮಿಸ್ ಮಾಡ್ಕೋಬೇಕಲ್ರಿ.
ಹಾ ಹಾ ಮಿಸ್ ಮಾಡ್ಕೊಂತಿದ್ಯಮ್ಮ.
ಹ್ಞೂ ಮಿಸ್ ಮಾಡ್ಕೊಂತೀರಿ, ಏನು ಮಾಡೋದು.
ಅಲ್ಲಮ್ಮ, ಈಗ ನೀವು ಸುದೀಪ್ ಸರ್ ಜೊತೆ ಮಾತಾಡಿ ಮಾತಾಡುವಾಗ ನಿಮ್ಗೆ ಹೆಂಗ್ ಅನಿಸ್ತಿತ್ತು, ಯಾವ ರೀತಿ ಫೀಲ್ ಆಕಿತ್ತು?
ತುಂಬ ಖುಷಿ ಆಗ್ತೈತ್ರಿ.
ಹಾ
ಹೆಂಗೆ ಬರ್ತಿದ್ದೋ ಮಾತು ಗೊತ್ತೇ ಆಗ್ಲಿಲ್ಲ ನನ್ಗೆ.
ಹಾ ಹಾ ಅಲ್ಲಮ್ಮ, ನಿಮ್ಗ ಸುದೀಪ್ ಸರ್ ಮಾತಾಡ್ಸ್ಬೇಕಾದ್ರೆ ಏನಂತಿದ್ರಮ್ಮ?
ಪಡ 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 ಮಾತಾಡಿದ್ರಿ ಅವ್ರ ಮುಂದೆ, ಅವ್ರು ಚೆನ್ನಾಗಿ ಮಾತಾಡ್ಸಿದ್ರು. ಸುಮ್ಮ ಚ ಖುಷಿಲಿಂದ ಮಾತಾಡ್ಸಿದ್ರು ಅವರು.
ಹಾ ಹಾ ಏನಂತಿದ್ರಮ್ಮ?
ಹ್ಞೂ ಇಲ್ಲ ಇಲ್ಲ ಮಲ್ಲಮ್ಮರು ಅಂತಿದ್ರು ಅವ್ರು.
ಮಾತಿನ ಮಲ್ಲಿ ಅಂತಿದ್ರ ಹೆಂಗೆ? ಮಲ್ಲಮ್ಮ ಅವ್ರು ಅಂತಿದ್ರ?
ಮಲ್ಲಮ್ಮರು ಅಂತ ಮರ್ಯಾದೆ ಕೊಟ್ಟು ಮಾತಾಡ್ತಿದ್ರು ಅವ್ರು.
ಅಲ್ಲ, ಈಗ ಮಾತಿನ ಮಲ್ಲಿ ಅಂತ ಗಿಲ್ಲಿ ಒಬ್ಬ ಅಂತಿದ್ರು.
ಹಾಂ, ಗಿಲ್ಲಿ ಒಬ್ಬ ಅಂತಿದ್ರು ಅವ್ರು.
ಹಾ ಏನ ಈಗ ಈಗ ಏನ್ ಹೇಳ್ತೀಯಮ್ಮ ನಿಮ್ ಮಾತಿನ?
ಮತ್ತೆ ಮಲ್ಲಿ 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 ಅಂತ.
ಅಲ್ಲ, ಗಿಲ್ಲಿ ಗಿಲ್ಲಿ ಏನಂತೀಯಮ್ಮ? ಗಿಲ್ಲಿ ಏನ್ ಹೇಳ?
ಗಿಲ್ಲಿ ಇನ್ನೊಂದು ಚಂದಾಗಿ ಆಟ ಆಡೋ ಗಿಲ್ಲಿ ಅಂತ ಹೇಳಿದ್ರಿ. ಹ್ಞೂ ನಡ್ರಿ.
ಕರ್ನಾಟಕದ ಖ್ಯಾತ ರಿಯಾಲಿಟಿ ಶೋ ಬಿಗ್ ಬಾಸ್ ನಿಂದ ವೈಯಕ್ತಿಕ ಕಾರಣ ಹೇಳಿ ಹೊರ ಬಂದಿರತಕ್ಕಂತ ಯಾದಗಿರಿಯ ಮಲ್ಲಮ್ಮ ಹೇಳ್ತಾ ಇರುವಂತ ಮಾತು. ನಾ ನಾಗರಾಜ್ ಮುಗ್ದುಮ್, ರಿಪಬ್ಲಿಕ್ ಕನ್ನಡ, ಯಾದಗಿರಿ. ಕರ್ನಾಟಕದ ಖ್ಯಾತ ರಿಯಾಲಿಟಿ ಶೋ ಬಿಗ್ ಬಾಸ್ ನಲ್ಲಿ ಐದು ವಾರಗಳ ಕಾಲ ಆಟವಾಡಿ ಈಗಾಗಲೇ ಆ ಹೊರ ಬಂದಿರತಕ್ಕಂತ ಯಾದಗಿರಿ ಮೂಲದ ಮಲ್ಲಮ್ಮ ಅವ್ರು ನನ್ನ ಜೊತೆಗಿದ್ದಾರೆ. ಅವ್ರನ್ನ ಕೂಡ ಮಾತಾಡಿಸ್ತೀನಿ. ಅಮ್ಮ, ಈಗ ನೀವು ಆ, ಗಾರೆ ಕೆಲಸಕ್ಕಂತ ಹೋದವರು ಬಿಗ್ ಬಾಸ್ ನ ಖ್ಯಾತ ರಿಯಾಲಿಟಿ ಶೋನಲ್ಲಿ ಐದು ವಾರಗಳ ಕಾಲ ಆಟ ಆಡಿ ಈಗ ಹೊರಗೆ ಬಂದಿರಿ, ವೈಯಕ್ತಿಕ ಕಾರಣಗಳ ಹೊರಗೆ ಬಂದಿರಿ, ಯಾಕಮ್ಮ ಏನಾಯ್ತು?
ಅದೇ ಸ್ವಲ್ಪ ಓಟ್ ಕಡಿಮೆ ಆದ್ರೂ ಬಂದೇವ್ರಿ. ಮತ್ತೆ ಇನ್ನು ವಾರ ಒಬ್ರು ಬರ್ಬೇಕಲ್ರಿ, ಅಲ್ಲಿ ಹೊಸ ಮಂದಿಗೆ ಇಟ್ಕೊಳಕ್ ಆಗಲ್ಲ. ಇನ್ನು ವಾರ ಒಬ್ರು ವಾರ ಒಬ್ರು ಬರೋದ್ರಿ ಇನ್ನ. ಹಾಂ ಅಷ್ಟೇ ರೀ.
ಅಲ್ಲಮ್ಮ, ನೀವು ಬಿಗ್ ಬಾಸಿಗೆ ಹೋದಾಗ ಅಲ್ಲಿ ಯಾವೆಲ್ಲ ರೀತಿ ಟಾಸ್ಕ್ಗಳನ್ನ ಎದುರಿಸ್ತಿದ್ರಿ, ಹೆಂಗೇನು?
ಅವು ನೋಡ್ದಾಗ ಹಂಗೆ ಎದುರಿಸ್ತಿದ್ದೇವ್ರಿ, ಆಟ ಆಡೋದು. ಹ್ಞೂ ಆಟ ಆಡೋದು ಬರೋದ್ರಿ.
ಅಲ್ಲ, ಯಾವೆಲ್ಲ ಆಟ ಆಡಿಸ್ತಿದ್ರಿ, ಹೆಂಗೆ ಅಲ್ಲಿ?
ಯಾವ ಸ್ವಿಮ್ಮಿಂಗ್ ಪೂಲಲ್ಲಿ ಆಡ್ದೆವು, ಆ ಚೆಂಡಾಟ ಆಡ್ದೆವು, ಅವು ಎಳೆ ಮೇಲೆ ನಡ್ಸಿ ಅವು ಇಟ್ಟಿಟ್ಟು ಇದು ಕೊಟ್ಟಿಲ್ಲ ಕಟ್ಟಿಗೆ ಅವು ಇಟ್ಟು ಆಟ ಆಡ್ದೆವು, ಅಷ್ಟೇ ರೀ.
ಅಲ್ಲ, ಈಗ ನೀವು ಈಗ ರಿಯಾಲಿಟಿ ಶೋ ಹೋಗಕ್ ಹೆಂಗ್ ಹೆಂಗ್ ಹೋದ್ರಿ ಅಮ್ಮ? ಹೆಂಗ್ ಏನಾಯ್ತು, ಯಾರಿಂದ?
ಅದೇನು ಮೇಡಮ್ ಅವರಿಂದ, ಮನೋಜ್ ಸರಿಂದ, ನಮ್ಮ ಪಲ್ಲವಿ ಮೇಡಮಿಂದ ಅಲ್ಲಿಗೆ ಹೋದೆವ್ರಿ.
ಹಾ ಹಾ
ಅವ್ರ ಅವ್ರಲಿಂದ ಹೋದೆವ್ರಿ.
ಅವರಿಂದ ಹೋದ್ರಿ. ಅಲ್ಲಮ್ಮ, ನೀವೀಗ ಗಾರೆ ಕೆಲಸ ಮಾಡಕ್ಕಂತ ಹೋಗಿದ್ರಿ, ಗಾರೆ ಕೆಲಸ ಮಾಡಕ್ಕಂತ ಹೋಗಿದ್ರಿ, ಅಲ್ಲಿ ಹೋಗಿ ಬಿಗ್ ಬಾಸ್ ರಿಯಾಲಿಟಿ ಶೋಗೆ ಹೋದ್ರಿ, ಹೆಂಗ ಅನ್ಸುತ್ತಮ್ಮ ನಿಮ್ಗೆ?
ತುಂಬ ಖುಷಿ ಆತ್ರಿ ಅಲ್ಲಿಗೆ ಹೋದಕ್ಕೆ.
ಹಾ
ಈಗ ನಾನು ಬರೀ ಮನುಷ್ಯರು ನೋಡಿದ್ರೆ ಇಷ್ಟು ಖುಷಿ ಆಗಿರಿ ನೀವೆಲ್ಲರೂ.
ಹ್ಮ್
ಮತ್ತು ನಾನು ಅಲ್ಲಿಗೆ ಹೋದಾಗ ಹೆಂಗೆ ಖುಷಿ ಆಗಲ್ಲ ರೀ? ಹಾಂ, ಈಗ ಏನು ಸುದೀಪ್ ಸರ್ ಬಂದಂಗೆ ಆಗ್ಯದ ನಾವು ಅಲ್ಲ ರೀ.
ಅಲ್ಲಮ್ಮ ಅಲ್ಲಮ್ಮ ಇವತ್ತು ನಿಮ್ ಊರಾಗ ದೊಡ್ಡ ಹಬ್ಬದ ವಾತಾವರಣ ಇದೆ, ಹೆಂಗೇನು?
ಖುಷಿ ಅನಿಸ್ತಾರೆ, ಎಲ್ಲರೂ ಸೇರಿ ನಮ್ಗೆ ಇದು ಮಾಡ್ತಾರಲ್ಲ, ಖುಷಿ ಅನಿಸ್ತಾರೆ.
ಹಾ ಹಾ ಎಲ್ಲ ಸನ್ಮಾನ ಮಾಡ್ತಾರ.
ಹ್ಞೂ, ಎಲ್ಲರೂ ಸನ್ಮಾನ ಮಾಡ್ತಾರ, ಖುಷಿ ಅನ್ಸ್ತಾರೆ.
ಹಾ ಅಲ್ಲಮ್ಮ, ಈಗ ಸುದೀಪ್ ಸರ್ ಏನ್ ಹೇಳಕ್ ಇಷ್ಟಪಡ್ತಿ ಮತ್ತೆ?
ಹ್ಞೂ ಸುದೀಪ್ ಸರ್ಗ ನಮಸ್ಕಾರ, thank you thank you ಅಂತ ಹೇಳ್ತೀರಿ.
ಹಾ ಅಲ್ಲಮ್ಮ, ಈಗ ನೀನು ಅಲ್ಲಿ ಬಿಗ್ ಬಾಸ್ ಶೋದಾಗ ಆ ಗಿಲ್ಲಿ ಇರ್ಬೋದು, ಕಾವ್ಯ ಇರ್ಬೋದು, ಆ ಬೇರೆ ಬೇರೆ ನಡುವೆ ನಿಮ್ ಜೊತೆಗಿದ್ರೆ ಆಟ ಆಡ್ತಿದ್ರು, ಅವ್ರ ಜೊತೆ ತುಂಬಾ ತುಂಟಾಟ ಎಲ್ಲ ಮಾಡ್ಕೊಂತಿದ್ರಿ. ಆ ಹೆಂಗ್ ಏನ್ ಹೇಳ್ತೀಯಮ್ಮ ಈಗ ಅವ್ರಿಗೆ ಮಿಸ್ ಮಾಡ್ಕೋತೀಯ?
ಹ್ಞೂ, ಅವರಿಗೆ ಹ್ಞೂ ಅವ್ರಿಗೆ ಮಿಸ್ ಮಾಡ್ಕೋತೀರಿ. ಮತ್ತೆ ಹೊರಗೆ ಬಂದಿಂದ ಮತ್ತೆ ಮಿಸ್ ಮಾಡ್ಕೋಬೇಕಲ್ರಿ, ಮಿಸ್ ಮಾಡ್ಕೋಬೇಕಲ್ರಿ.
ಹಾ ಹಾ ಮಿಸ್ ಮಾಡ್ಕೊಂತಿದ್ಯಮ್ಮ.
ಹ್ಞೂ, ಮಿಸ್ ಮಾಡ್ಕೊಂತೀರಿ, ಏನು ಮಾಡೋದು.
ಅಲ್ಲಮ್ಮ, ಈಗ ನೀವು ಸುದೀಪ್ ಸರ್ ಜೊತೆ ಮಾತಾಡಿ ಮಾತಾಡುವಾಗ ನಿಮ್ಗೆ ಹೆಂಗ್ ಅನಿಸ್ತಿತ್ತು, ಯಾವ ರೀತಿ ಫೀಲ್ ಆಕಿತ್ತು?
ತುಂಬ ಖುಷಿ ಆಗ್ತೈತ್ರಿ.
ಹಾ
ಹೆಂಗೆ ಬರ್ತಿದ್ದೋ ಮಾತು ಗೊತ್ತೇ ಆಗ್ಲಿಲ್ಲ ನನ್ಗೆ.
ಹಾ ಹಾ ಅಲ್ಲಮ್ಮ, ನಿಮ್ಗ ಸುದೀಪ್ ಸರ್ ಮಾತಾಡ್ಸ್ಬೇಕಾದ್ರೆ ಏನಂತಿದ್ರಮ್ಮ?
ಪಡ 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 ಮಾತಾಡಿದ್ರಿ ಅವ್ರ ಮುಂದೆ, ಅವರು ಚೆನ್ನಾಗಿ ಮಾತಾಡ್ಸಿದ್ರು. ಸುಮ್ಮ ಚ ಖುಷಿಲಿಂದ ಮಾತಾಡ್ತಿದ್ರು ಅವರು.
ಹಾ ಹಾ ಏನಂತಿದ್ರಮ್ಮ?
ಹ್ಞೂ, ಇಲ್ಲ ಇಲ್ಲ ಮಲ್ಲಮ್ಮರು ಅಂತಿದ್ರು ಅವ್ರು.
ಮಾತಿನ ಮಲ್ಲಿ ಅಂತಿದ್ರ ಹೆಂಗೆ? ಮಲ್ಲಮ್ಮ ಅವ್ರು ಅಂತಿದ್ರ?
ಮಲ್ಲಮ್ಮರು ಅಂತ ಮರ್ಯಾದೆ ಕೊಟ್ಟು ಮಾತಾಡ್ತಿದ್ರು ಅವ್ರು.
ಅಲ್ಲ, ಈಗ ಮಾತಿನ ಮಲ್ಲಿ ಅಂತ ಗಿಲ್ಲಿ ಒಬ್ಬ ಅಂತಿದ್ದ.
ಹಾಂ, ಗಿಲ್ಲಿ ಒಬ್ಬ ಅಂತಿದ್ರು ಅವ್ರು.
ಹಾ ಏನ ಈಗ ಈಗ ಏನ್ ಹೇಳ್ತೀಯಮ್ಮ ನಿಮ್ ಮಾತಿನ?
ಮತ್ತೆ ಮಲ್ಲಿ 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 ಅಂತ.
ಅಲ್ಲ, ಗಿಲ್ಲಿ ಗಿಲ್ಲಿ ಏನಂತೀಯಮ್ಮ? ಗಿಲ್ಲಿ ಏನ್ ಹೇಳ?
ಗಿಲ್ಲಿ ಇನ್ನೂ ಚಂದಾಗಿ ಆಟ ಆಡೋ ಗಿಲ್ಲಿ ಅಂತ ಹೇಳದ್ರಿ. ಹ್ಞೂ ನಡ್ರಿ.
ಕರ್ನಾಟಕದ ಖ್ಯಾತ ರಿಯಾಲಿಟಿ ಶೋ ಬಿಗ್ ಬಾಸ್ ನಿಂದ ವೈಯಕ್ತಿಕ ಕಾರಣ ಹೇಳಿ ಹೊರ ಬಂದಿರತಕ್ಕಂತ ಯಾದಗಿರಿಯ ಮಲ್ಲಮ್ಮ ಹೇಳ್ತಾ ಇರುವಂತ ಮಾತು. ನಾಗರಾಜ್ ಮುಗ್ದುಮ್, ರಿಪಬ್ಲಿಕ್ ಕನ್ನಡ, ಯಾದಗಿರಿ. ಕರ್ನಾಟಕದ ಖ್ಯಾತ ರಿಯಾಲಿಟಿ ಶೋ ಬಿಗ್ ಬಾಸ್ ನಲ್ಲಿ ಐದು ವಾರಗಳ ಕಾಲ ಆಟವಾಡಿ ಈಗಾಗಲೇ ಆ ಹೊರ ಬಂದಿರತಕ್ಕಂತ ಯಾದಗಿರಿ ಮೂಲದ ಮಲ್ಲಮ್ಮ ಅವರು ನನ್ನ ಜೊತೆಗಿದ್ದಾರೆ, ಅವ್ರನ್ನ ಕೂಡ ಮಾತಾಡಿಸ್ತೀನಿ. ಅಮ್ಮ, ಈಗ ನೀವು ಆ ಗಾರೆ ಕೆಲಸಕ್ಕಂತ ಹೋದವರು ಬಿಗ್ ಬಾಸ್ ನ ಖ್ಯಾತ ರಿಯಾಲಿಟಿ ಶೋನಲ್ಲಿ ಐದು ವಾರಗಳ ಕಾಲ ಆಟ ಆಡಿ ಈಗ ಹೊರಗೆ ಬಂದಿರಿ, ವೈಯಕ್ತಿಕ ಕಾರಣಗಳ ಹೊರಗೆ ಬಂದಿರಿ, ಯಾಕಮ್ಮ ಏನಾಯ್ತು?
ಅದೇ ಸ್ವಲ್ಪ ಫೋಟ್ ಕಡಿಮೆ ಆದ್ರೂ ಬಂದೇವ್ರಿ. ಮತ್ತೆ ಇನ್ನು ವಾರ ಒಬ್ರು ಬರ್ಬೇಕಲ್ರಿ, ಅಲ್ಲಿ ಹೊಸ ಮಂದಿಗೆ ಇಟ್ಕೊಳಕ್ ಆಗಲ್ಲ. ಇನ್ನು ವಾರ ಒಬ್ರು ವಾರ ಒಬ್ರು ಬರೋದ್ರಿ ಇನ್ನ. ಹಾಂ, ಅಷ್ಟೇ ರೀ.
ಅಲ್ಲಮ್ಮ, ನೀವು ಬಿಗ್ ಬಾಸಿಗೆ ಹೋದಾಗ ಅಲ್ಲಿ ಯಾವೆಲ್ಲ ರೀತಿ ಟಾಸ್ಕ್ಗಳನ್ನ ಎದುರಿಸ್ತಿದ್ರಿ, ಹೆಂಗೇನು?
ಅವು ನೋಡ್ದಾಗ ಹಂಗೆ ಎದುರಿಸ್ತಿದ್ದೇವ್ರಿ, ಆಟ ಆಡೋದು.
ಹಾ
ಹ್ಞೂ, ಆಟ ಆಡೋದು ಬರೋದ್ರಿ.
ಅಲ್ಲ, ಯಾವೆಲ್ಲ ಆಟ ಆಡಿಸ್ತಿದ್ರಿ, ಹೆಂಗೆ ಅಲ್ಲಿ?
ಯಾವ ಸ್ವಿಮ್ಮಿಂಗ್ ಪೂಲಲ್ಲಿ ಆಡ್ದೆವು, ಆ ಚೆಂಡಾಟ ಆಡ್ದೆವು, ಅವು ಎಳೆ ಮೇಲೆ ನಡ್ಸಿ ಅವು ಇಟ್ಟಿಟ್ಟು ಇದು ಕೊಟ್ಟಿಲ್ಲ ಕಟ್ಟಿಗೆ ಅವು ಇಟ್ಟು ಆಟ ಆಡ್ದೆವು, ಅಷ್ಟೇ ರೀ.
ಹಾ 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 ಅಲ್ಲ, ಈಗ ನೀವು ಈಗ ರಿಯಾಲಿಟಿ ಶೋ ಹೋಗಕ್ ಹೆಂಗ್ ಹೆಂಗ್ ಹೋದ್ರಿ ಅಮ್ಮ? ಹೆಂಗ್ ಏನಾಯ್ತು, ಯಾರಿಂದ?
ಅದೇನು ಮೇಡಮ್ ಅವರಿಂದ, ಮನೋಜ್ ಸರಿಂದ, ನಮ್ಮ ಪಲ್ಲವಿ ಮೇಡಮಿಂದ ಅಲ್ಲಿಗೆ ಹೋದೆವ್ರಿ.
ಹಾ ಹಾ
ಅವ್ರ ಅವ್ರಲಿಂದ ಹೋದೆವ್ರಿ.
ಅವರಿಂದ ಹೋದ್ರಿ. ಅಲ್ಲಮ್ಮ, ನೀವೀಗ ಗಾರೆ ಕೆಲಸ ಮಾಡಕ್ಕಂತ ಹೋಗಿದ್ರಿ, ಗಾರೆ ಕೆಲಸ ಮಾಡಕ್ಕಂತ ಹೋಗಿದ್ರಿ, ಅಲ್ಲಿ ಹೋಗಿ ಬಿಗ್ ಬಾಸ್ ರಿಯಾಲಿಟಿ ಶೋಗೆ ಹೋದ್ರಿ, ಹೆಂಗ ಅನ್ಸುತ್ತಮ್ಮ ನಿಮ್ಗೆ?
ತುಂಬ ಖುಷಿ ಆತ್ರಿ ಅಲ್ಲಿಗೆ ಹೋದಕ್ಕೆ.
ಹಾ
ಈಗ ನಾನು ಬರೀ ಮನುಷ್ಯರು ನೋಡಿದ್ರೆ ಇಷ್ಟು ಖುಷಿ ಆಗಿರಿ ನೀವೆಲ್ಲರೂ.
ಹ್ಮ್
ಮತ್ತು ನಾನು ಅಲ್ಲಿಗೆ ಹೋದಾಗ ಹೆಂಗೆ ಖುಷಿ ಆಗಲ್ಲ ರೀ? ಹಾಂ, ಈಗ ಏನು ಸುದೀಪ್ ಸರ್ ಬಂದಂಗೆ ಆಗ್ಯದ ನಾವು ಅಲ್ಲ ರೀ.
ಅಲ್ಲಮ್ಮ ಅಲ್ಲಮ್ಮ ಇವತ್ತು ನಿಮ್ ಊರಾಗ ದೊಡ್ಡ ಹಬ್ಬದ ವಾತಾವರಣ ಇದೆ, ಹೆಂಗೇನು?
ಖುಷಿ ಅನಿಸ್ತಾರೆ, ಎಲ್ಲರೂ ಸೇರಿ ನಮ್ಗೆ ಇದು ಮಾಡ್ತಾರಲ್ಲ, ಖುಷಿ ಅನಿಸ್ತಾರೆ.
ಹಾ ಹಾ ಎಲ್ಲ ಸನ್ಮಾನ ಮಾಡ್ತಾರ.
ಹ್ಞೂ, ಎಲ್ಲರೂ ಸನ್ಮಾನ ಮಾಡ್ತಾರ, ಖುಷಿ ಅನ್ಸ್ತಾರೆ.
ಹಾ ಅಲ್ಲಮ್ಮ, ಈಗ ಸುದೀಪ್ ಸರ್ ಏನ್ ಹೇಳಕ್ ಇಷ್ಟಪಡ್ತಿ ಮತ್ತೆ?
ಸುದೀಪ್ ಸರ್ಗ ನಮಸ್ಕಾರ, Thank you thank you ಅಂತ ಹೇಳ್ತೀರಿ.
ಹಾ. ಅಲ್ಲಮ್ಮ, ಈಗ ನೀನು ಅಲ್ಲಿ ಬಿಗ್ ಬಾಸ್ ಶೋದಾಗ ಆ ಗಿಲ್ಲಿ ಇರ್ಬೋದು, ಕಾವ್ಯ ಇರ್ಬೋದು, ಆ ಬೇರೆ ಬೇರೆ ನಡುವೆ ನಿಮ್ ಜೊತೆಗಿದ್ರೆ ಆಟ ಆಡ್ತಿದ್ರು, ಅವ್ರ ಜೊತೆ ಆ, ತುಂಬಾ ತುಂಟಾಟ ಎಲ್ಲ ಮಾಡ್ಕೊಂತಿದ್ರಿ. ಆ ಹೆಂಗ್ ಏನ್ ಹೇಳ್ತೀಯಮ್ಮ ಈಗ ಅವ್ರಿಗೆ ಮಿಸ್ ಮಾಡ್ಕೋತೀಯ?
ಹ್ಞೂ ಅವರಿಗೆ ಹ್ಞೂ ಅವ್ರಿಗೆ ಮಿಸ್ ಮಾಡ್ಕೋತೀರಿ. ಮತ್ತೆ ಹೊರಗೆ ಬಂದಿಂದ ಮತ್ತೆ ಮಿಸ್ ಮಾಡ್ಕೋಬೇಕಲ್ರಿ, ಮಿಸ್ ಕಮ್ಮಿ ಮಾಡ್ಕೋಬೇಕಲ್ರಿ.
ಹಾ ಹಾ ಮಿಸ್ ಮಾಡ್ಕೊಂತಿದ್ಯಮ್ಮ.
ಹ್ಞೂ ಮಿಸ್ ಮಾಡ್ಕೊಂತೀರಿ, ಏನು ಮಾಡೋದು.
ಅಲ್ಲಮ್ಮ, ಈಗ ನೀವು ಸುದೀಪ್ ಸರ್ ಜೊತೆ ಮಾತಾಡಿ ಮಾತಾಡುವಾಗ ನಿಮ್ಗೆ ಹೆಂಗ್ ಅನಿಸ್ತಿತ್ತು? ಯಾವ ರೀತಿ ಫೀಲ್ ಆಕಿತ್ತು?
ತುಂಬ ಖುಷಿ ಆಗ್ತೈತ್ರಿ.
ಹಾ
ಹೆಂಗೆ ಬರ್ತಿದ್ದೋ ಮಾತು ಗೊತ್ತೇ ಆಗ್ಲಿಲ್ಲ ನನ್ಗೆ.
ಹಾ ಹಾ ಅಲ್ಲಮ್ಮ, ನಿಮ್ಗ ಸುದೀಪ್ ಸರ್ ಮಾತಾಡ್ಸ್ಬೇಕಾದ್ರೆ ಏನ್ ಅಂತಿದ್ರಮ್ಮ?
ಪಡ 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 ಮಾತಾಡಿದ್ರಿ ಅವ್ರ ಮುಂದೆ, ಅವ್ರು ಚೆನ್ನಾಗಿ ಮಾತಾಡ್ತಿದ್ರು. ಸುಮ್ ತುಂಬ ಚ ಖುಷಿಲಿಂದ ಮಾತಾಡ್ತಿದ್ರು ಅವರು.
ಹಾ ಹಾ ಏನಂತಿದ್ರಮ್ಮ?
ಹ್ಞೂ ಇಲ್ಲ ಇಲ್ಲ ಮಲ್ಲಮ್ಮರು ಅಂತಿದ್ರು ಅವ್ರು.
ಮಾತಿನ ಮಲ್ಲಿ ಅಂತಿದ್ರ ಹೆಂಗೆ? ಮಲ್ಲಮ್ಮ ಅವ್ರು ಅಂತಿದ್ರಮ್ಮ?
ಮಲ್ಲಮ್ಮರು ಅಂತ ಮರ್ಯಾದೆ ಕೊಟ್ಟು ಮಾತಾಡ್ತಿದ್ರು ಅವ್ರು.
ಅಲ್ಲ, ಈಗ ಮಾತಿನ ಮಲ್ಲಿ ಅಂತ ಗಿಲ್ಲಿ ಒಬ್ಬ ಅಂತಿದ್ರು.
ಹಾಂ, ಗಿಲ್ಲಿ ಒಬ್ಬ ಅಂತಿದ್ರು ಅವ್ರು.
ಹಾ ಏನ ಈಗ ಈಗ ಏನ್ ಹೇಳ್ತೀಯಮ್ಮ ನಿಮ್ ಮಾತಿನ?
ಮತ್ತೆ ಮಲ್ಲಿ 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 ಅಂತ.
ಅಲ್ಲ, ಗಿಲ್ಲಿ ಗಿಲ್ಲಿ ಏನಂತೀಯಮ್ಮ? ಗಿಲ್ಲಿ ಏನ್ ಹೇಳ?
ಗಿಲ್ಲಿ ಇನ್ನೂ ಚಂದಾಗಿ ಆಟ ಆಡೋ ಗಿಲ್ಲಿ ಅಂತ ಹೇಳದ್ರಿ. ಹ್ಞೂ ನಡ್ರಿ.
ಕರ್ನಾಟಕದ ಖ್ಯಾತ ರಿಯಾಲಿಟಿ ಶೋ ಬಿಗ್ ಬಾಸ್ ನಿಂದ ವೈಯಕ್ತಿಕ ಕಾರಣ ಹೇಳಿ ಹೊರ ಬಂದಿರತಕ್ಕಂತ ಯಾದಗಿರಿಯ ಮಲ್ಲಮ್ಮ ಹೇಳ್ತಾ ಇರುವಂತ ಮಾತು. ನಾ ನಾಗರಾಜ್ ಮುಗ್ದುಮ್, ರಿಪಬ್ಲಿಕ್ ಕನ್ನಡ, ಯಾದಗಿರಿ. ಕರ್ನಾಟಕದ ಖ್ಯಾತ ರಿಯಾಲಿಟಿ ಶೋ ಬಿಗ್ ಬಾಸ್ ನಲ್ಲಿ ಐದು ವಾರಗಳ ಕಾಲ ಆಟವಾಡಿ ಈಗಾಗಲೇ ಆ ಹೊರ ಬಂದಿರತಕ್ಕಂತ ಯಾದಗಿರಿ ಮೂಲದ ಮಲ್ಲಮ್ಮ ಅವರು ನನ್ನ ಜೊತೆಗಿದ್ದಾರೆ. ಅವ್ರನ್ನ ಕೂಡ ಮಾತಾಡಿಸ್ತೀನಿ. ಅಮ್ಮ, ಈಗ ನೀವು ಆ, ಗಾರೆ ಕೆಲಸಕ್ಕಂತ ಹೋದವರು ಬಿಗ್ ಬಾಸ್ ನ ಖ್ಯಾತ ರಿಯಾಲಿಟಿ ಶೋನಲ್ಲಿ ಐದು ವಾರಗಳ ಕಾಲ ಆಟ ಆಡಿ ಈಗ ಹೊರಗೆ ಬಂದಿರಿ, ವೈಯಕ್ತಿಕ ಕಾರಣಗಳ ಹೊರಗೆ ಬಂದಿರಿ, ಯಾಕಮ್ಮ ಏನಾಯ್ತು?
ಅದೇ ಸ್ವಲ್ಪ ಫೋಟ್ ಕಡಿಮೆ ಆದ್ರೂ ಬಂದೇವ್ರಿ. ಮತ್ತೆ ಇನ್ನು ವಾರ ಒಬ್ರು ಬರ್ಬೇಕಲ್ರಿ, ಅಲ್ಲಿ ಹೊಸ ಮಂದಿಗೆ ಇಟ್ಕೊಳಕ್ ಆಗಲ್ಲ.
ಹಾ.
ಇನ್ನು ವಾರ ಒಬ್ರು ವಾರ ಒಬ್ರು ಬರೋದ್ರಿ ಇನ್ನು. ಹಾಂ ಅಷ್ಟೇ ರೀ.
ಅಲ್ಲಮ್ಮ, ನೀವು ಬಿಗ್ ಬಾಸಿಗೆ ಹೋದಾಗ ಅಲ್ಲಿ ಯಾವೆಲ್ಲ ರೀತಿ ಟಾಸ್ಕ್ಗಳನ್ನ ಎದುರಿಸ್ತಿದ್ರಿ, ಹೆಂಗೇನು?
ಅವು ನೋಡ್ದಾಗ ಹಂಗೆ ಎದುರಿಸ್ತಿದ್ದೇವ್ರಿ ಆಟ ಆಡೋದು.
ಹಾ.
ಹ್ಞೂ ಆಟ ಆಡೋದು ಬರೋದ್ರಿ.
ಅಲ್ಲ, ಯಾವೆಲ್ಲ ಆಟ ಆಡಿಸ್ತಿದ್ರಿ, ಹೆಂಗೆ ಅಲ್ಲಿ?
ಯಾವ ಸ್ವಿಮ್ಮಿಂಗ್ ಪೂಲಲ್ಲಿ ಆಡ್ದೆವು, ಆ ಚೆಂಡಾಟ ಆಡ್ದೆವು, ಅವು ಎಳೆ ಮೇಲೆ ನಡ್ಸಿ ಅವು ಇಟ್ಟಿಟ್ಟು ಇದು ಕೊಟ್ಟಿಲ್ಲ ಕಟ್ಟಿಗೆ ಅವು ಇಟ್ಟು ಆಟ ಆಡ್ದೆವು ಅಷ್ಟೇ ರೀ.
ಹಾ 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 ಅಲ್ಲ, ಈಗ ನೀವು ಈಗ ರಿಯಾಲಿಟಿ ಶೋ ಹೋಗಕ್ ಹೆಂಗ್ ಹೆಂಗ್ ಹೋದ್ರಿ ಅಮ್ಮ? ಹೆಂಗ್ ಏನಾಯ್ತು, ಯಾರಿಂದ?
ಅದೇನು ಮೇಡಮ್ ಅವರಿಂದ, ಮನೋಜ್ ಸರಿಂದ, ನಮ್ಮ ಪಲ್ಲವಿ ಮೇಡಮಿಂದ ಅಲ್ಲಿಗೆ ಹೋದೆವ್ರಿ.
ಹಾ ಹಾ
ಅವ್ರ ಅವ್ರಲಿಂದ ಹೋದೆವ್ರಿ.
ಅವರಿಂದ ಹೋದ್ರಿ. ಅಲ್ಲಮ್ಮ, ನೀವು ಈಗ ಗಾರೆ ಕೆಲಸ ಮಾಡಕ್ಕಂತ ಹೋಗಿದ್ರಿ, ಗಾರೆ ಕೆಲಸ ಮಾಡಕ್ಕಂತ ಹೋಗಿದ್ರಿ, ಅಲ್ಲಿ ಹೋಗಿ ಬಿಗ್ ಬಾಸ್ ರಿಯಾಲಿಟಿ ಶೋಗೆ ಹೋದ್ರಿ, ಹೆಂಗ ಅನ್ಸುತ್ತಮ್ಮ ನಿಮ್ಗೆ?
ತುಂಬ ಖುಷಿ ಆತ್ರಿ ಅಲ್ಲಿಗೆ ಹೋದಕ್ಕೆ.
ಹಾ
ಈಗ ನಾನು ಬರೀ ಮನುಷ್ಯರು ನೋಡಿದ್ರೆ ಇಷ್ಟು ಖುಷಿ ಆಗಿರಿ ನೀವೆಲ್ಲರೂ.
ಹ್ಮ್
ಮತ್ತು ನಾನು ಅಲ್ಲಿಗೆ ಹೋದಾಗ ಹೆಂಗೆ ಖುಷಿ ಆಗಲ್ಲ ರೀ. ಹಾಂ, ಈಗ ಏನು ಸುದೀಪ್ ಸರ್ ಬಂದಂಗೆ ಆಗ್ಯದ ನಾವು ಅಲ್ಲ ರೀ.
ಅಲ್ಲಮ್ಮ, ಅಲ್ಲಮ್ಮ, ಇವತ್ತು ನಿಮ್ ಊರಾಗ ದೊಡ್ಡ ಹಬ್ಬದ ವಾತಾವರಣ ಇದೆ, ಹೆಂಗೇನು?
ಖುಷಿ ಅನಿಸ್ತಾರೆ, ಎಲ್ಲರೂ ಸೇರಿ ನಮ್ಗೆ ಇದು ಮಾಡ್ತಾರಲ್ಲ, ಖುಷಿ ಅನಿಸ್ತಾರೆ.
ಹಾ ಹಾ ಎಲ್ಲ ಸನ್ಮಾನ ಮಾಡ್ತಾರ.
ಹ್ಞೂ ಎಲ್ಲರೂ ಸನ್ಮಾನ ಮಾಡ್ತಾರ, ಖುಷಿ ಅನ್ಸ್ತಾರೆ.
ಹಾ ಅಲ್ಲಮ್ಮ, ಈಗ ಸುದೀಪ್ ಸರ್ ಏನ್ ಹೇಳಕ್ ಇಷ್ಟಪಡ್ತಿ ಮತ್ತೆ?
ಹ್ಞೂ ಸುದೀಪ್ ಸರ್ಗ ನಮಸ್ಕಾರ, thank you thank you ಅಂತ ಹೇಳ್ತೀರಿ.
ಹಾ ಅಲ್ಲಮ್ಮ, ಈಗ ನೀನು ಅಲ್ಲಿ ಬಿಗ್ ಬಾಸ್ ಶೋದಾಗ ಆ ಗಿಲ್ಲಿ ಇರ್ಬೋದು, ಕಾವ್ಯ ಇರ್ಬೋದು, ಆ ಬೇರೆ ಬೇರೆ ನಡುವೆ ನಿಮ್ ಜೊತೆಗಿದ್ರೆ ಆಟ ಆಡ್ತಿದ್ರು, ಅವ್ರ ಜೊತೆ ಆ, ತುಂಬಾ ತುಂಟಾಟ ಎಲ್ಲ ಮಾಡ್ಕೊಂತಿದ್ರಿ. ಆ ಹೆಂಗ್ ಏನ್ ಹೇಳ್ತೀಯಮ್ಮ ಈಗ ಅವ್ರಿಗೆ ಮಿಸ್ ಮಾಡ್ಕೋತೀಯ?
ಹ್ಞೂ ಅವರಿಗೆ ಹ್ಞೂ ಅವ್ರಿಗೆ ಮಿಸ್ ಮಾಡ್ಕೋತೀರಿ. ಮತ್ತೆ ಹೊರಗೆ ಬಂದಿಂದ ಮತ್ತೆ ಮಿಸ್ ಮಾಡ್ಕೋಬೇಕಲ್ರಿ, ಮಿಸ್ ಕಮ್ಮಿ ಮಾಡ್ಕೋಬೇಕಲ್ರಿ.
ಹಾ ಹಾ ಮಿಸ್ ಮಾಡ್ಕೊಂತಿದ್ಯಮ್ಮ.
ಹ್ಞೂ ಮಿಸ್ ಮಾಡ್ಕೊಂತೀರಿ, ಏನು ಮಾಡೋದು.
ಅಲ್ಲಮ್ಮ, ಈಗ ನೀವು ಸುದೀಪ್ ಸರ್ ಜೊತೆ ಮಾತಾಡಿ ಮಾತಾಡುವಾಗ ನಿಮ್ಗೆ ಹೆಂಗ್ ಅನಿಸ್ತಿತ್ತು? ಯಾವ ರೀತಿ ಫೀಲ್ ಆಕಿತ್ತು?
ತುಂಬ ಖುಷಿ ಆಗ್ತೈತ್ರಿ.
ಹಾ
ಹೆಂಗೆ ಬರ್ತಿದ್ದೋ ಮಾತು ಗೊತ್ತೇ ಆಗ್ಲಿಲ್ಲ ನನ್ಗೆ.
ಹಾ ಹಾ ಅಲ್ಲಮ್ಮ, ನಿಮ್ಗ ಸುದೀಪ್ ಸರ್ ಮಾತಾಡ್ಸ್ಬೇಕಾದ್ರೆ ಏನ್ ಅಂತಿದ್ರಮ್ಮ?
ಪಡ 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 ಮಾತಾಡಿದ್ರಿ ಅವ್ರ ಮುಂದೆ, ಅವ್ರು ಚೆನ್ನಾಗಿ ಮಾತಾಡ್ತಿದ್ರು. ಸುಮ್ ತುಂಬ ಚ ಖುಷಿಲಿಂದ ಮಾತಾಡ್ತಿದ್ರು ಅವರು.
ಹಾ ಹಾ ಏನಂತಿದ್ರಮ್ಮ?
ಹ್ಞೂ ಇಲ್ಲ ಇಲ್ಲ ಮಲ್ಲಮ್ಮರು ಅಂತಿದ್ರು ಅವ್ರು.
ಮಾತಿನ ಮಲ್ಲಿ ಅಂತಿದ್ರ ಹೆಂಗೆ? ಮಲ್ಲಮ್ಮ ಅವ್ರು ಅಂತಿದ್ರಮ್ಮ?
ಮಲ್ಲಮ್ಮರು ಅಂತ ಮರ್ಯಾದೆ ಕೊಟ್ಟು ಮಾತಾಡ್ತಿದ್ರು ಅವ್ರು.
ಅಲ್ಲ, ಈಗ ಮಾತಿನ ಮಲ್ಲಿ ಅಂತ ಗಿಲ್ಲಿ ಒಬ್ಬ ಅಂತಿದ್ರು.
ಹಾಂ, ಗಿಲ್ಲಿ ಒಬ್ಬ ಅಂತಿದ್ರು ಅವ್ರು.
ಹಾ ಏನ ಈಗ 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 ಏನ್ ಹೇಳ್ತೀಯಮ್ಮ ನಿಮ್ ಮಾತಿನ?
ಮತ್ತೆ ಮಲ್ಲಿ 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 ಅಂತ.
ಅಲ್ಲ, ಗಿಲ್ಲಿ ಗಿಲ್ಲಿ ಏನಂತೀಯಮ್ಮ? ಗಿಲ್ಲಿ ಏನ್ ಹೇಳ್?
ಗಿಲ್ಲಿ ಇನ್ನೂ ಚಂದಾಗಿ ಆಟ ಆಡೋ ಗಿಲ್ಲಿ ಅಂತ ಹೇಳದ್ರಿ. ಹ್ಮ್ ನಡ್ರಿ.
ಕರ್ನಾಟಕದ ಖ್ಯಾತ ರಿಯಾಲಿಟಿ ಶೋ ಬಿಗ್ ಬಾಸ್ ನಿಂದ ವೈಯಕ್ತಿಕ ಕಾರಣ ಹೇಳಿ ಹೊರ ಬಂದಿರತಕ್ಕಂತ ಯಾದಗಿರಿಯ ಮಲ್ಲಮ್ಮ ಹೇಳ್ತಾ ಇರುವಂತ ಮಾತು. ನಾ ನಾಗರಾಜ್ ಮಗ್ದುಮ್, ರಿಪಬ್ಲಿಕ್ ಕನ್ನಡ, ಯಾದಗಿರಿ.